ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನಿಯೋಜಿತ ಕೆಲಸಗಳು ಮುಗಿದು ನೆಮ್ಮದಿ ನೀಡುತ್ತದೆ. ಉದ್ಯಮದಲ್ಲಿ ಪೈಪೋಟಿಯಿಂದ ಗುಣಮಟ್ಟ ಸುಧಾರಣೆ ಇದೆ. ನಾಳೆಯ ದಿನಾಚರಿಯ ಚಿಂತೆ. ಹಿರಿಯರ, ಗೃಹಿಣಿಯರ ಆರೋಗ್ಯದ ಕಡೆಗೆ ಗಮನ ಇರಲಿ. ಮನೆಗೆ ದೂರದ ಅತಿಥಿಗಳ ಆಗಮನ. ವೃಷಭ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಸಮಾಧಾನ. ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಬಿಡುವು ಇರಲಾರದು. ದೂರದಲ್ಲಿರುವ ನೆಂಟರ ಆಗಮನ. ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಇರಲಿ. ಹತ್ತಿರದ ದೇವತಾ ಸಾನ್ನಿಧ್ಯಕ್ಕೆ ಭೇಟಿ. ಮಿಥುನ ರಾಶಿ. ತೊಂದರೆಗಳನ್ನ ತೆಗೆದುಕೊಳ್ಳಬೇಡಿ. ಹಿತಶತ್ರುಗಳಿಂದ ತೊಂದರೆ ಇದೆ, ಅಂಜದೆ ಮುಂದುವರಿಯಿರಿ. ಉದ್ಯಮದಲ್ಲಿ ಪ್ರಗತಿ ತೃಪ್ತಿಕರ. ವ್ಯವಹಾರ ನಿಮಿತ್ತ ಸಣ್ಣ ಪ್ರಯಾಣದ ಸಾಧ್ಯತೆ. ಸಂಸಾರದಲ್ಲಿ ಪ್ರೀತಿ, ವಿಶ್ವಾಸ, ಅನುರಾಗ ವೃದ್ಧಿ. ಕಟಕ ರಾಶಿ. ಸಹಚರರ ನಡುವೆ ಗೌರವದ ಸ್ಥಾನಮಾನ. ಉದ್ಯಮದ ಉತ್ಪಾದನೆಗಳಲ್ಲಿ ವೈವಿಧ್ಯ ಕಾಯ್ದುಕೊಳ್ಳುವ ಪ್ರಯತ್ನ ಸಫಲ. ವಸ್ತ್ರ, ಸಿದ್ಧ ಉಡುಪು, ಆಭರಣ, ಶೋಕಿ ವಸ್ತುಗಳ ವ್ಯಾಪಾರ ವೃದ್ಧಿ. ಲೇವಾದೇವಿ ವ್ಯವಹಾರದಲ್ಲಿ ನಷ್ಟ. ಸಿಂಹರಾಶಿ. ಅರ್ಹತೆಗೆ ಸರಿಯಾದ ಸ್ಥಾನ ಪ್ರಾಪ್ತಿ. ಹಿತೈಷಿಗಳ ಸಲಹೆ ಪಾಲನೆಯಿಂದ ಅನುಕೂಲ. ನೂತನ ನಿವೇಶನ ಖರೀದಿಗೆ ಸಿದ್ಧತೆ. ಮನೆಯಲ್ಲಿ ಮಂಗಳ ಕಾರ್ಯದ ಸಿದ್ಧತೆ. ಊರಿನ ಮುಖಂಡನಿಗೆ ಸಮ್ಮಾನ. ಕನ್ಯಾ ರಾಶಿ. ಕಳೆದು ಹೋಗಿದ್ದ ಶಾಂತಿ ಸಮಾಧಾನ ಮತ್ತೆ ಪ್ರಾಪ್ತಿ. ಆತ್ಮೀಯರಿಂದ ಸಕಾಲಿಕ ಸಹಾಯ. ಉದ್ಯೋಗದಲ್ಲಿ ಸ್ಥಾನದಲ್ಲಿ ಸ್ಥಿರ ವಾತಾವರಣ. ಉದ್ಯೋಗಾಸಕ್ತರಿಗೆ ಉತ್ತಮ ಅವಕಾಶಗಳು. ಕೃಷಿ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರತಿಫಲ. ತುಲಾರಾಶಿ. ಪದೇ ಪದೇ ಮನಸ್ಸು ಚಂಚಲವಾಗಲು ಬಿಡಬೇಡಿ. ಉದ್ಯೋಗದಲ್ಲಿ ಪ್ರತಿಭೆಗೆ ಮನ್ನಣೆ ಪ್ರಾಪ್ತಿ. ಗೃಹಾಲಂಕಾರಕ್ಕೆ ಧನವ್ಯಯ. ಕುಶಲಕರ್ಮಿಗಳ ಕೃತಿಗಳಿಗೆ ಉತ್ತಮ ಬೇಡಿಕೆ. ಸಂಗೀತ, ಕೀರ್ತನೆ, ಭಜನೆ ಶ್ರವಣದಿಂದ ಸಮಾಧಾನ. ಮುಂದಿನ ರಾಶಿ ವೃಶ್ಚಿಕ. ಧೈರ್ಯ ಹೊಂದಿದ್ದರೆ ಯಾವ ಕಷ್ಟವೂ ವಿಜೃಂಭಿಸದು. ಉದ್ಯೋಗ ಸ್ಥಾನದಲ್ಲಿ ಹಿರಿತನಕ್ಕೆ ಗೌರವ. ಉದ್ಯಮದ ಬಂಡವಾಳ ಏರಿಕೆಗೆ ಯೋಚನೆ. ಉತ್ಪನ್ನಗಳ ಗುಣಮಟ್ಟಕ್ಕೆ ಜನರಿಂದ ಶ್ಲಾಘನೆ. ಗೃಹಿಣಿಯರ ಸ್ವಾವಲಂಬನೆ ಯೋಜನೆ ಉನ್ನತ ಸ್ಥಿತಿಯಲ್ಲಿ. ಧನುರಾಶಿ. ಕರೆದಾಗ ಸಹಾಯಕ್ಕೆ ಧಾವಿಸುವ ಮಿತ್ರರೇ ಶಕ್ತಿ. ಉದ್ಯೋಗ ಸ್ಥಾನದಲ್ಲಿ ಸದಾಭಿಪ್ರಾಯಕ್ಕೆ ಪಾತ್ರರಾಗುತ್ತೀರಿ. ಸಣ್ಣ ಪ್ರಮಾಣದ ಉದ್ಯಮಗಳ ಅಭಿವೃದ್ಧಿ. ಕೃಷಿ ಭೂಮಿಯಲ್ಲಿ ಉತ್ತಮ ಬೆಳೆ. ಬಾಳ ಸಂಗಾತಿಯ ಆರೋಗ್ಯ ಸುಧಾರಣೆ. ಮಕರ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಗೌರವ. ವಸ್ತ್ರ, ಆಭರಣ ವ್ಯಾಪಾರಿಗಳಿಗೆ ನಿರೀಕ್ಷೆಗೆ ಮೀರಿ ಲಾಭ. ಭೂ ವ್ಯವಹಾರಸ್ಥರಿಗೆ ಮಧ್ಯಮದ ಲಾಭ. ಹಣ್ಣು ತರಕಾರಿ ಬೆಳೆಗಾರರಿಗೆ ಆದಾಯ ವೃದ್ಧಿ. ದ್ವಿಚಕ್ರ ವಾಹನ ವ್ಯಾಪಾರ ಏರಿಕೆ. ಕುಂಭರಾಶಿ. ಸತ್ಕಾರ್ಯಗಳಲ್ಲಿ ಪ್ರತ್ಯಕ್ಷ ಪಾಲ್ಗೊಳ್ಳುವ ಅವಕಾಶ. ಉದ್ಯಮದಲ್ಲಿ ನಿರೀಕ್ಷೆಗೆ ಮೀರಿದ ಪ್ರಗತಿ. ಸೇವಾ ಕಾರ್ಯಗಳಲ್ಲಿ ಕೈಜೋಡಿಸಲು ಮನೆ ಮಂದಿಯ ಸಹಾಯ. ಪುಸ್ತಕ ಮುದ್ರಣ ಸಾಮಗ್ರಿ ವಿತರಕರಿಗೆ ವ್ಯಾಪಾರ ವೃದ್ಧಿ. ತಂದೆಯವರಿಗೆ ಭೇಟಿ ಕೊಡುವ ಯೋಜನೆ. ಕೊನೆಯದಾಗಿ ಮೀನರಾಶಿ. ಮಿಶ್ರ ಫಲಗಳಿದ್ದರೂ ಶುಭವೇ ಅಧಿಕ. ಸಹೋದ್ಯೋಗಿಗೆ ವೈದ್ಯಕೀಯ ನೆರವು ಕೊಡಿಸುವ ವ್ಯವಸ್ಥೆ. ಸರ್ಕಾರಿ ಕಚೇರಿಗಳಲ್ಲಿ ಅನುಕೂಲಕರ ಸ್ಪಂದನ. ತಾಯಿಯ ಕಡೆಗೆ ಹಿರಿಯ ಬಂಧು ಆಗಮನ. ವ್ಯವಹಾರ ಸಂಬಂಧ ರಾಜಕಾರಣಿಯ ಭೇಟಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.